ಆರು ಮೂರು ಒಂಬತ್ತು ಒಂಬತ್ತು ಚಿತ್ತದ ಕೊಡನವ್ವ. ಆರು ಮೂರು ಒಂಬತ್ತು ಒಂಬತ್ತು ಚಿತ್ತದ ಕೊಡನವ್ವ. ಚಂದಗ ತಂದೇನ. ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ. ದ್ಯಾಮವ್ವನ ಗುಡಿ ಮುಂದ ಒಬ್ಬ ಮುದುಕ ಕುಂತಾನ. ಗಾಂಜಾ ಸೇದಿದ್ದ ತಂಗಿ ಮದಗ ಕುಂತಿದ್ದ. ಗಾಂಜಾ ಸೇದಿದ್ದ ತಂಗಿ ಮದಗ ಕುಂತಿದ್ದ. ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಅವ್ವ ಇವನ್ಯಾರ ಮಂಚದ ಮ್ಯಾಲ ಮಲಗ್ಯಾನ. ಬರ್ತಿರ್ಲೇನವ್ವ ತಂಗಿ ಕರುಣಾತಿ ಪಟ್ಟ. ಬರ್ತಿರ್ಲೇನವ್ವ ತಂಗಿ ಕರುಣಾತಿ ಪಟ್ಟ. ಜನಪ್ಪ ಜನಗೌಡ ಕುಂಬಾರ ಮಾಡಿದ ಕೊಡನವ್ವ. ಜನಪ್ಪ ಜನಗೌಡ ಕುಂಬಾರ ಮಾಡಿದ ಕೊಡನವ್ವ. ಚಂದಗ ತಂದೇನ ತಂಗಿ ನೀನಿನ ಬಂದೇನ. ಚಂದಗ ತಂದೇನ ತಂಗಿ ತಂದೇನ ಚಂದಗ ತಂದೇನ ನೀನಿನ ಬಂದೇನ.
ಏ ಗಂಗವ್ವ, ಏ ಗಂಗವ್ವ! ಅಡಗಿಕೊಂಡ ಮನೆಗೆ ಹೊಂಟಿಯನವ, ಹಿಂಗ ಹೊಂಟ್ರ ಬಿಡಬೇಕ್ಯಾರ ನಿನ್ನ? ಬಾರವ ಹೊರಗ, ಬಾರವ ಹೊರಗ, ಏ ಬಾರ ನಿನ್ನವನ.
ಎಲ್ಲ ಅನಾದಿ ಯಾವಲ್ಲ ನೀನು? ಬಿಂದಿಗಿ ಕಾಲ ಹೋದ ಹಲ್ಕಿಸ್ಕೊತ ನಿಂತಲ್ಲ, ಮತ್ತ ನನ್ ಬಿಂದಿಗಿ ಒಡದ್ ಹೋತ.
ಅಂದ್ರ ಈ ನಿನ್ನ ಮಣ್ಣಿನ ಬಿಂದಿಗೆ ಬಾಳ ಗಟ್ಟಿ ಐತಿ, ಬಾಳ ದಿವಸ ಬರ್ತೋ ಅಂತ ಮಾಡಿಯನವ. ಇಲ್ಲ, ಒಂದು ಒಂದು ಕಲ್ಲು ಬಡದ್ರ ತೂತ ಬಿದ್ದ ತನ್ನೊಳಗಿರುವ ನೀರನ್ನೆಲ್ಲ ಕಳ್ಕೊಂಡ ಬಿಡ್ತಿ ಈ ನಿನ್ನ ಮಣ್ಣಿನ ಬಿಂದಿಗೆ. ಇಲ್ಲ ಆರ ಕಲ್ಲು ಬಡದ ಆರ ತೂತ ಬಿದ್ರ ಆರಗಳಿಗೂ ಬದುಕುವುದಿಲ್ಲವಾ ಈ ನಿನ್ನ ಮಣ್ಣಿನ ಬಿಂದಿಗೆ.
ನೋಡಿದ ಸನ್ಯಾಸಿ ಬಾವಣ್ಣ, ನೀ ಇನ್ನೂ ಆ ಕಾಲಿಗಾವಿದ್ದೇನಲ್ಲ, ದಿಕ್ಕೇಡಿ ಅಲ್ಲ ದಿಕ್ಕೇಡಿ.
ಒಗೆಯುವುದು ಯಾಕವ್ವ, ಒಗೆಯುವುದು ಯಾಕ? ಈ ಮಣ್ಣಿನ ಬಿಂದಿಗೆ ಬದುಕಿರೋ ತನಕ ತಾವ ಬಂದ್ ಬಂದ ಬಡಿತಾವ, ತಾವ ಬಂದ್ ಬಂದ ಬಡಿತಾವ. ಮೋಹ ಅನ್ನೋ ಕಲ್ಲು ಬಡದ್ರ ಮನುಷ್ಯಾಗ ಎಚ್ಚರಿಕೆನೂ ಆಗುದಿಲ್ಲವ. ಇನ್ನ ಕಾಮ ಅನ್ನೋ ಕಲ್ಲು ಬಡಿತಿ ಅಂದ್ರ ಜಗತ್ತ ಶೂನ್ಯ ಆಗಿಬಿಡ್ತೈತಿ ತಾಯಿ, ಜಗತ್ತ ಶೂನ್ಯ ಆಗಿಬಿಡ್ತೈತಿ. ಇನ್ನ ಮದ ಮತ್ಸರ ಕ್ರೋಧ ಲೋಭ ಅನ್ನೋ ಕಲ್ಲು ಬಡದ್ರ ಎಲ್ಲ ಕಂಗೆಟ್ಟ ಹಾಳಾಗಿ ಹೋಗಿ ಬಿಡ್ತೈತೆವ ಈ ನಿನ್ನ ಮಣ್ಣಿನ ಬಿಂದಿಗೆ. ಇನ್ನು ಯಾಕೈತೆವಾ ಇದು ನಿನ್ನ ಕೊಳ್ಳಾಗ ತಾಳಿ?
ಐದರ ತಾಯಿ ಕೊಳ್ಳಾಗಿರ್ತ ಕಾಲಾಗಿರ್ತತನಲ್ಲ ಬೇವರ್ಷಿ ಬೇವರ್ಷಿ. ಅಲ್ಲ, ಬಿಂದಿಗಿ ಹೊಡೆದ ನನಗ ಹೆಂಗ್ ಮಾತಾಡ್ತಾನ ನೋಡ ಇವ ಇವ. ಮೂಳಾರೆ ಮೂಳ.
ಕೊಳ್ಳಾಗ ಇರು ತನಕ ಗಂಡನ ತಾಳಿ, ನಿನ್ನ ಕೊಳ್ಳಾಗ ಇರು ತನಕ ನಿನ್ನ ಗಂಡ ಕಟ್ಟಿದ ತಾಳಿ, ಇನ್ನ ಮುಂದ ನೀನಾಗೆ.
ಎಲ್ಲ ಹೇಳಿ ಮುಕ್ಕರ ತಾಯಿಗೆ ಯಾವ ಪಾಪಕ್ಕೆ ಹೋಗ್ತಿಲ್ಲ ಅನ್ನೋದಿ. ಗೊತ್ತಾಯವ್ವ, ಎಲ್ಲಿ ಹೋತಾಯವ್ವ? ತಗೊಂಡು ಬಾ ಹೋಗದನ. ಹೋಗಲ್ಲ ಹುಚ್ಚ, ತಗೊಂಡು ಬಾ ಅದನ್ನ.
ಬಾಳ ದೂರ ಹೋತು, ಬಾಳ ದೂರ ಹೋತು. ಗೂಡ ಬಿಟ್ಟ ಹೋದ ಹಕ್ಕಿ ಹೊಳ್ಳಿ ಗೂಡಿಗೆ ಬಾ ಅಂದ್ರ ಹೆಂಗ ಬರತೈತಿ ತಾಯಿ? ಬರುದಿಲ್ಲ ಬಾದ, ಒಟ್ಟ ಬರುದಿಲ್ಲವಾ ಇನ್ನದು.
ಯಾಕಯ್ಯಪ್ಪ, ಎದಕ್ ಹೋಗ್ಲಾಕತ್ತಿ? ಶಿವ ಶಿವ ಪರಮಾತ್ಮ.
ಏ ಬೆಪ್ಪ ನನ್ನ ಮಗನ,
ನನ್ನ ದೇವ್ರ, ನಾ ಇನ್ನು ಏನ ಗತಿ ಮಾಡ್ಬೇಕ್ರೆ? ನನ್ನ ಗುಡ್ಡ, ಇನ್ನ ನಾ ಏನ ಗತಿ ಮಾಡ್ಬೇಕ್ರೆ? ನನ್ನ ಗುಡ್ಡ, ಇನ್ನು ನಾ ಯಾರ ಸಲುವಾಗಿ ಬಾಳೆ ಮಾಡ್ಬೇಕು? ನನ್ನ ದೇವ್ರ, ನನ್ನ ಕರ್ಕೊಂಡು ಹೋಗಬಾರ್ದಿತ್ತೇನೋ? ನನ್ನ ಹೊಟ್ಟಿ ಎದ್ದು ಉರಿಸ್ತೀಯೋ ಪರಮಾತ್ಮ? ಇನ್ನು ನಾ ಏನ ಗತಿ ಮಾಡ್ಬೇಕ್ರೆ?
ಅಯ್ಯೋ ನನ್ನ ರಾಜ, ಅಯ್ಯೋ ನನ್ನ ಸಿಂಗಾರ, ಅಯ್ಯೋ ನನ್ನ ಬಂಗಾರ, ನೀ ಎಷ್ಟೋತರ ಚಂದಂಗ ಹಾರಾಡ್ತಿದ್ಯಲ್ಲೋ ನನ್ನ ರಾಜ. ನಿನಗಳವ್ರು ಯಾರಿಲ್ಲ, ಕರ್ಯಾವ್ರು ಯಾರಿಲ್ಲ. ನಾನರ ಒಂದಿಟ್ಟತ್ತ ನಿನ್ನ ಆತ್ಮಕ್ಕೆ ಶಾಂತಿ ಕೊಡ್ತೀನೋ ನನ್ನ ರಾಜ, ರಾಜ.
ಹುಳ ಸತ್ತಿದ್ ಕಂಡಳ್ತೀನೋ ಹುಚ್ಚಾಲೆ ಹುಚ್ಚ.
ಮತ್ತು ಯಾಕೆ ಅಳ್ತೀಯವ?
ನನ್ನ ಗಂಡ ಸತ್ತಾನಂತ ಅಳ್ತೀನೋ ಹಡ್ದಪ್ಪ, ನನ್ನ ಹೊಟ್ಯಾಗ ಸಂತ ಅಳ್ತೀನೋ ಹುಚ್ಚಾಲೆ ಹುಚ್ಚ.
ಇದು ಸತ್ತೈತವ, ಇದು ಸತ್ತೈತಿ. ಇದಕ್ಕೆ ಯಾರವ ದಿಕ್ಕ? ಇದಕ್ಕೆ ಯಾರ? ನೀ ಯಾರ ಒಂದಿಟ್ಟ ಇದಕ್ಕ ಆತ್ಮಕ್ಕೆ ಶಾಂತಿ ಕೊಡಬಾರವ, ಆತ್ಮಕ್ಕೆ ಶಾಂತಿ ಕೊಡಬ.
ಹುಳುಕು ನನಗೂ ಏನು ಸಂಬಂಧ ನನ್ನಪ್ಪ? ಹುಳುಕು ನನಗೂ ಏನು ಸಂಬಂಧ?
ಸಂಬಂಧ ನಿನ್ನ ದೇಹಕ್ಕ ಸಂಬಂಧಿರು ಜೀವಿಗೆಲ್ಲ ನೀ ಹಿಂಗಳತೀಯ. ನಿನ್ನ ತೆರೆಯಾಗಾದ ಹೇನು, ಮೈಯಾಗಾದ ಕೂರಿ, ನಿನ್ನ ಕೆಟ್ಟ ಹೊಟ್ಟಿಯೊಳಗೆ ಹುಟ್ಟಿದ ಜಂತ, ನಿನ್ನ ಗಾಯದಾಗ ಬೆಳೆದ ಹುಳ, ಇವು ಶರೀರ ಸಂಬಂಧ ಹೌದೋ ಅಲ್ಲೋ? ಇವು ಸತ್ತಾಗ ಇಲ್ಲ ನೀನ ಬೇಕಂತ ಸಾಯಿ ಹೊಡೆದಾಗ ಇವು ಮುಂದೆ ಕುತ್ತ ಹಿಂಗಳತೀಯ. ಅಳಬಾರ್ದವ, ಒಟ್ಟ ಅಳಬಾರ್ದ ನೋಡವ, ಒಟ್ಟ ಅಳಬಾರ್ದ.
ಗಂಡ ಸತ್ರ ಅಳುದು ತಪ್ಪೇನು ನನ್ನಪ್ಪ? ಅಳುದು ತಪ್ಪೇನು?
ಹುಟ್ಟು ಸಾವು ಇರೋದವ, ಹುಟ್ಟು ಸಾವು ಇರೋದ. ಆದ್ರ ಜೀವ ಮಾತ್ರ ನಿತ್ಯ ಸತ್ಯ ತಾಯಿ, ಜೀವ ಮಾತ್ರ ನಿತ್ಯ ಸತ್ಯ ಅಲ್ಲವಾ? ನೀ ಮಣ್ಣಿನ ದೇಹಕ್ಕ ಮೋಹಿಸಿ ಹತ್ರ ನೀನ ವಿಸರ್ಜಿಸಿದ ಹೇಸಿಗೆಯನ್ನು ಕಂಡ ನೀನ ತಂಗ ಕತ್ಯವ, ನೀನ ತಂಗ ಕತ್ತಿ ಅಲ್ಲವಾ? ಅಹಂಕಾರ ಮಮಕಾರ ಅನ್ನೋದನ್ನು ಬಿಟ್ಟ ಸತ್ಯವಾದದ್ದು ಒಂದ ಒಂದ ಅನ್ನೋದನ್ನು ತಿಳಿದು ನಡೆದ್ರ ಮುಕ್ತಿನ ಪಡಿತೀಯವ, ನೀ ಮುಕ್ತಿನ ಪಡಿತಿ ನೋಡ.
ಯಪ್ಪ, ಯಾರಪ್ಪ ನೀನು? ನನ್ನ ಗಂಡ ಸತ್ತಿದ್ರು ಚಿಂತೆ ಕಡಿಮೆ ಆಗಿ ನಿನ್ನ ಮಾತು ಕೇಳಿ ಮನಸ ಬದಲಾಗೈತಪ್ಪ, ಮನಸ ಬದಲಾಗೈತಿ. ಹಿಂಗ ಯಾಕೆ ಅಳಾಕತ್ತೀನಿ ಅನ್ಸಾಕತೈತಪ್ಪ, ನನಗ ಅನ್ಸಾಕತೈತಿ.
ಈ ಜೀವ ಮತ್ತು ಈ ದೇಹ ಒಳ್ಳೆಯ ಆತ್ಮೀಯ ಗೆಳೆಯರವ್ವ. ಇವರಿಬ್ರು ಒಳ್ಳೆಯ ಆತ್ಮೀಯ ಗೆಳೆಯರು. ಇವರಿಬ್ಬರು ನಡುವೆ ಜಗಳ ಬಂತು ಅಂದ್ರ ಮರಣ ಅನ್ನುವ ನ್ಯಾಯವಾದಿ ಬಂದು ಇವರಿಬ್ಬರನ್ನು ಬ್ಯಾರೆ ಮಾಡಿಬಿಡ್ತಾನವ, ಬ್ಯಾರೆ ಮಾಡಿಬಿಡ್ತಾನ. ಆಗ ಈ ಜೀವಾತ್ಮ ಈ ಮಣ್ಣಿನ ದೇಹ ಇಲ್ಲಿ ಮಣ್ಣಾಗ ಬಿಟ್ಟ ಹೊಸ ಗೆಳೆಯ ಹುಡ್ಕೊಂತ ಹಾರೋಗಿ ಬಿಡ್ತಾನವ, ಹಾರೋಗಿ ಬಿಡ್ತಾನ. ಅದಕ್ಕ ನೀವು ಸತ್ತ ಸತ್ತ ಅಂತ ಹೊಯ್ಕೋತೀರಿ ಅಲ್ವಾ? ಇವರಿಬ್ಬರ ನಡುವೆ ಜಗಳ ಬಂದ ಬ್ಯಾರೆ ಆದ್ರ ಮೂರನೇ ಅವರಾದ ನೀವ್ ಯಾಕೆ ಅಳಬೇಕ ತಾಯಿ? ಅಳಬಾರ್ದವ, ಒಟ್ಟೆ ಅಳಬಾರ್ದು ನೋಡ.
ತಂದೆ, ಯಾರಪ್ಪ ನೀನು? ನೀ ಆಡೋ ಮಾತು ಕೇಳಿ ನಾ ಎಲ್ಲದೀನಿ, ಹಿಂಗ್ಯಾಕ ಅಳಾಗತ್ತೀನಿ ಅನ್ಸಾಕತ್ತೈತಪ್ಪ. ನನ್ನ ಕೊಳ್ಳಾನ್ ತಾಳಿ ಕಿತ್ತು ನನ್ನ ಗಂಡ ಸತ್ತಿರೋ ಸುದ್ದಿ ನೀ ನನಗ ಮೊದಲ ತಿಳಿಸಿದೆಪ್ಪ, ನೀ ನನಗ ಮೊದಲು ತಿಳಿಸಿದೆ. ಆದ್ರೆ ನನಗಾಗ ತಿಳಿಲಿಲ್ಲ ಹಡ್ದಪ್ಪ, ತಿಳಿಲಿಲ್ಲ.
ನೀನು ಕೊಳ್ಳಾಗ ತಾಳಿ ಇನ್ನಷ್ಟು ದಿವಸ ಇರಬೇಕಾಗಿತ್ತವ, ಇರಬೇಕಾಗಿತ್ತು. ಇದೆಲ್ಲ ಆ ಗಜೇಂದ್ರಗಡದ ಗುಡ್ಡದಾಗಿರುವ ಕಳಕಮಲ್ಲಂದಂತ ಕಾಣ್ತೈತಿ. ಏಯ್! ಗಜೇಂದ್ರಗಡದ ಗುಡ್ಡದಾಗಿರೋ ಕಳಕಮಲ್ಲ ನಂಬಿಕೆ ಅಂತ ಮಂಗಲ್ಯ ಮಂಗಲ ಸೂತ್ರ ಕಿತ್ತು ಹೋದಂಗ ನೀನು ಗುಡಿಯಾನ ಗಂಟೆ ಕಿತ್ತು ಹೋಗ್ಲಿ ಮಗಳ. ಜೈ ಜಗದೀಶ್ವರಿ, ಜೈ ಜಗದೀಶ್ವರಿ.
ಯವ್ವ, ಇವ ಸಾಮಾನ್ಯ ಪುರುಷನಲ್ಲವ್ವ, ಸಾಮಾನ್ಯ ಪುರುಷನಲ್ಲ. ಮುಂಗಡ ಮಾತಾಡುದು ಮಾಡುದು ಒಂದ ಲೀಲಾನವ, ಲೀಲಾನ. ಆದ್ರೆ ನನಗ ತಿಳಿಲಿಲ್ಲ ಹಡ್ದವ್ವ, ತಿಳಿಲಿಲ್ಲ. ಇವನ ಮಾತು ಕೇಳಿ ಸಂಸಾರ ಮ್ಯಾಲಿನ ಮೋಹಾನ ಹೋಗ್ಬಿಡ್ತೇವ್ವ, ಮೋಹಾನ ಹೋಗ್ಬಿಡ್ತಿ. ಆದ್ರ ಜೀವದಿಂದ ಅಗಲಿರುವ ಆ ಮಣ್ಣಿನ ದೇಹಕ್ಕ ಮೂರಿಡಿ ಮಣ್ಣು ಹಾಕಿ ಋಣ ತೀರಿಸಿ ಬಿಟ್ರಾಯ್ತು, ಋಣ ತೀರಿಸಿ ಬಿಟ್ರಾಯ್ತು. ಮುಕ್ತಿ ಮಾರ್ಗಕ್ಕೆ ಭಕ್ತಿ ಮೂಡಿಸಿದ ಶಕ್ತಿವಂತ ತಂದೆ, ಶಕ್ತಿವಂತ.